Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಪತ್ನಿಗೆ ವಂಚಿಸಿ ಟೆಕ್ಕಿ ಪತಿ ವಿರುದ್ಧ ಅಕ್ರಮ ಸಂಬಂಧ ಆರೋಪ. ಪತ್ನಿ ಮೇಲೆ ಹಲ್ಲೆ ಮಾಡಿ ಜಾತಿ ನಿಂದನೆ ಮಾಡಿದ್ದ ಆರೋಪ. ಪ್ರೇಯಸಿ ಜೊತೆ ಪಲ್ಲಂಗದಲ್ಲಿದ್ದಾಗಲೇ ಪೊಲೀಸರಿಗೆ ಸಿಕ್ಕಿ ಬಿದ್ದಂತ ಪತಿ. ಆರೋಪಿ techie JedrelaJacobArup ಎಂಬಾತನ ಬಂಧಿಸಲಾಗಿದೆ. ಕಳೆದ 2 ವರ್ಷಗಳಿಂದ ಪತ್ನಿಯೊಂದಿಗೆ Bengaluru ಇನಲ್ಲಿ ವಾಸ ಇದ್ದ ಈತ. ಖಾಸಗಿ ಸಂಸ್ಥೆಯ ಪ್ರತಿಷ್ಠಿತ ಹುದ್ದೆಯಲ್ಲಿ ಕೆಲಸ ಮಾಡ್ಕೊಂಡಿದ್ದ. ನೋಡಿ, ಈತನಿಗೆ ಕೆಲಸ ಇಲ್ಲದ ಕಾರಣ ತನ್ನ ಕೆಲಸ ಬಿಟ್ಕೊಟ್ಟಿದ್ರಂತೆ ಪತ್ನಿ. ಲಕ್ಷಾಂತರ ಸಂಬಳ ಬರ್ತಾ ಇದ್ದ ಕೆಲಸವನ್ನ ಪತಿಗೆ ಕೊಡಿಸಿದ್ರಂತೆ ಪತ್ನಿ. ಆದ್ರೆ ಒಂದು ಮಗುವಾದ ಬಳಿಕ ಪತ್ನಿಗೆ ಜಾತಿ ನಿಂದನೆ ಮಾಡಿ ಕಿರುಕುಳ ಮಾಡೋದಕ್ಕೆ ಶುರು ಮಾಡಿದ್ನಂತೆ. ಗರ್ಭಪಾತವಾಗುವಂತೆ ಪತ್ನಿ ಮೇಲೆ ಹಲ್ಲೆ ನಡೆಸಿದ್ದ ಈ ಪತಿ ಜಾಕೋಬ್. ಈ ನಡುವೆ ಪತ್ನಿಗೆ ಮೋಸ ಮಾಡಿ ಬೇರೆ ಯುವತಿ ಜೊತೆಗೆ ಅಕ್ರಮ ಸಂಬಂಧ ಇಟ್ಕೊಂಡಿದ್ನಂತೆ. ಪತಿ ವಿರುದ್ಧ ಅಟ್ರಾಸಿಟಿ ಮತ್ತು ಹಲ್ಲೆ ಪ್ರಕರಣ ದಾಖಲಿಸಿದ್ದಾರೆ ಪತ್ನಿ. ಪತ್ನಿ ಮಾಹಿತಿ ಆಧಾರದಲ್ಲಿ ದಾಳಿ ಮಾಡಿದಾಗ ಸಿಕ್ಕಿ ಬಿದ್ದಿರೋದು ಪತಿ. ಪ್ರೇಯಸಿ ಮನೆಯಲ್ಲಿ ಇರುವಾಗ್ಲೇನೆ ಪೊಲೀಸರಿಗೆ ಸಿಕ್ಕಿ ಬಿದ್ದಿದ್ದಾನೆ ಆರೋಪಿ. Bengaluru DCRE ಪಶ್ಚಿಮ ವಿಭಾಗ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ನೋಡಿ, ಇದು ಅಕ್ರಮ ಸಂಬಂಧದ ವಿಚಾರ. ತನ್ನ ಹೆಂಡತಿಗೆ ಲಕ್ಷಾಂತರ ಸಂಬಳ ಬರೋ ಕೆಲಸ ಇತ್ತಂತೆ. ಆದ್ರೆ ಈತನಿಗೆ ಕೆಲಸ ಇಲ್ಲ ಅಂತ ಪಾಪ ಆಕೆ ಕೆಲಸ ಬಿಟ್ಕೊಟ್ಟಿದ್ಲಂತೆ. ಆಯ್ತು, ನೀನೇ ಕೆಲ್ಸಕ್ಕೆ ಹೋಗು ಅಂತ. ಮನೆಯಲ್ಲಿ ಹೆಣ್ಣು ಮಕ್ಕಳು ಕೆಲ್ಸಕ್ಕೆ ಹೋಗೋದಿಂತ ಗಂಡು ಮಕ್ಕಳು ಹೋಗೋದು ಬೆಟರ್ ಅನ್ನೋದೊಂದು ರೂಲ್ಸ್ ಮಾಡಿಬಿಟ್ಟಿದಾರಲ್ಲ, ಸೊ ಹಾಗಾಗಿ ನೀನೇ ಹೋಗಪ್ಪ ಅಂತ ಕೆಲಸ ಬಿಟ್ಕೊಟ್ಟಿದ್ದಾನೆ. ಕೆಲಸ ಮಾಡ್ಕೊಂಡು ಬಂದಿದ್ರೆ ಆಗಿರೋದು. ಪ್ರೇಯಸಿನ ಬೇರೆ ಈತ ಪರಿಚಯ ಮಾಡ್ಕೊಂಡಿದ್ನಂತೆ. ಹೆಂಡತಿಗೆ ಮೋಸ ಮಾಡ್ತಾ ಇದ್ದ. ಈ ವಿಚಾರ ಆಕೆಗೆ ಗೊತ್ತಾಗಿದೆ, ನಂಗೆ ಅನ್ಯಾಯ ಆಗ್ತಾ ಇದೆ, ಮೋಸ ಆಗ್ತಿದೆ ಅಂತ ಪ್ರಶ್ನೆ ಮಾಡಿದ್ದಕ್ಕೆ ಗರ್ಭಪಾತ ಆಗೋ ಹಾಗೆ ಹಲ್ಲೆ ಮಾಡಿದ್ನಂತೆ. ಇದಕ್ಕೆ ಸಂಬಂಧಪಟ್ಟಂತೆ ಅಟ್ರಾಸಿಟಿ ಕೇಸು ಮತ್ತೆ ಹಲ್ಲೆ ಪ್ರಕರಣವನ್ನು ದಾಖಲಿಸಿದ್ರು ಪತ್ನಿ. ಆತ ಪ್ರೇಯಸಿಯ ಮನೆಯಲ್ಲಿ ಇರಬೇಕಾದ್ರೇನೆ ಸಿಕ್ಕಿ ಹಾಕಿಕೊಂಡು ಬಿದ್ದಿದ್ದಾನೆ.
So what after knowing that he is living in a co-living PG with her, I have after 9 or 10 o'clock I have reached out to SP sir, Kasi sir. So where he listened to all the evidence. I mean, they have listened to all the evidences and I've shown them. From where this has moved to Srinivasa Gowda sir. Both have really helped me with their support. I have filed an FIR. From where after filing an FIR, Today morning, we have caught them, both of them together in the same room. And yes, this is what happened. My name is Navya. I hail from Andhra Pradesh. So I have come to Bangalore here yesterday after knowing that my husband is in illegal relationship with a girl. So what after knowing that he is living in a co-living PG with her, I have
ಈ ಬಗ್ಗೆ ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಸಂತೋಷ್. ಸಂತೋಷ್, ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆಗೆ ಡೀಟೇಲ್ಸ್ ಏನೇನಿದೆ, ಅಂದರೆ ಈ ಪ್ರಕರಣದ ಹಿನ್ನೆಲೆ ಏನು ಅಂತ?
ನೀತಿ ಏನು ಸಂತ್ರಸ್ತವರು ದೂರು ಕೊಟ್ಟ ದೂರಿನ ಅನ್ವಯ ನಾಗರಿಕ ಜಾರಿ ನಿರ್ದೇಶನಾಲಯದ ಅಧಿಕಾರಿಗಳು ಓರ್ವ ವ್ಯಕ್ತಿಯನ್ನ ಬಂಧನವನ್ನು ಮಾಡಿರುವಂತದ್ದು. ಜಾಕೋಬ್ ಅಂತ ಹೇಳಿ ಈತ ತನ್ನ ಪತ್ನಿಗೆ ವಂಚನೆ ಮಾಡಿ ಬೇರೆ ಪರಸ್ತ್ರೀಯರ ಜೊತೆಗೆ ಇದ್ರ ಬಗ್ಗೆ ಆಕೆಗೆ ಸಾಕಷ್ಟು ಅನುಮಾನಗಳಿತ್ತು. ಸೊ ಅದಷ್ಟೇ ಅಲ್ಲದೆ ಈಕೆಗೆ ಪದೇ ಪದೇ ಹಲ್ಲೆ ಮಾಡುವಂಥದ್ದು, ಜಾತಿ ನಿಂದನೆಯನ್ನ ಮಾಡುವಂತ ಕೆಲಸಗಳನ್ನು ಕೂಡ ಆತ ಮಾಡ್ತದೆ. ಈ ಸಂಬಂಧ ಅವರು ದೂರನ್ನ ದಾಖಲು ಮಾಡಿದ್ರು. ಈ ಸಂಬಂಧ ಪ್ರಕರಣ ದಾಖಲು ಮಾಡಿದಂತ ಅಧಿಕಾರಿಗಳು ಕಾರ್ಯಾಚರಣೆಯನ್ನ ಮಾಡಿದಾಗ ಈತ ತನ್ನ ಪ್ರೇಯಸಿ ಜೊತೆ ಇದ್ದಾಗ ರೆಡ್ ಹ್ಯಾಂಡ್ ಆಗಿ ಅಧಿಕಾರಿಗಳಿಗೆ ಸಿಕ್ಕಿ ಬಿದ್ದಿರುವಂತದ್ದು. ಆ ಮಾಹಿತಿಯನ್ನ ಆಧಾರವಾಗಿಟ್ಟುಕೊಂಡು ಅಧಿಕಾರಿಗಳು ದಾಳಿ ನಡೆಸಿದಾಗ ಪ್ರೇಯಸಿ ಜೊತೆ ಇದ್ದಿದ್ದು ಗೊತ್ತಾಗುತ್ತೆ. ಅಲ್ಲೇ ಆತನ್ನ ವಶಕ್ಕೆ ಪಡೆದು ವಿಚಾರಣೆಯನ್ನ ಮಾಡಿದಾಗ ತನ್ನ ಪತ್ನಿಗೆ ವಂಚಿಸಿ ಈತ ಬೇರೊಬ್ಬ ಸ್ತ್ರೀಯರ ಜೊತೆ ಲಿವಿಂಗ್ ಟುಗೆದರ್ ನಲ್ಲಿ ಇದ್ದಿದ್ದಂಥದ್ದು ಕೂಡ ಕಂಡು ಬಂದಿರುವಂತದ್ದು. ಕೋ ಲಿವಿಂಗ್ ಅಂತ ಏನು ಪಿಜಿಗಳನ್ನ ಮಾಡಿರ್ತಾರೆ. ಸೊ ಅಂತ ಕಡೆ ಈತ ವಾಸವಾಗಿದ್ದ ಅನ್ನೋ ಮಾಹಿತಿಗಳು ಲಭ್ಯವಾಗಿತ್ತು. ಈ ಹಿಂದೆ ಕೂಡ ಈಕೆ ಟೆಕ್ಕಿಯಾಗಿ ಕೆಲಸವನ್ನ ಮಾಡ್ತಾ ಇದ್ಲು. ತನ್ನ ಪತಿಗೆ ಕೆಲಸ ಇಲ್ಲ ಅಂದಾಗ ತನ್ನ ಕೆಲಸವನ್ನ ಬಿಟ್ಟು ಆತನಿಗೆ ಕೆಲಸವನ್ನು ಕೂಡ ಕೊಡ್ಸಿದ್ಲು. ಸೊ ಕೆಲಸವನ್ನು ತೆಗೆದುಕೊಂಡು ಮದುವೆಯನ್ನ ಆಗಿ ಸುಮಾರು 1 ವರ್ಷಗಳ ಬಳಿಕ ಈತ ಅಸಲಿಯ ಮುಖ ಬಯಲಾಗಿರುವಂತದ್ದು. ಸದ್ಯ ಈ ಸಂಬಂಧ ದೂರು ದಾಖಲು ಮಾಡಿರುವಂತಹ ಪೊಲೀಸರು ಆರೋಪಿಯನ್ನ ಬಂಧಿಸಿ ವಿಚಾರಣೆಯನ್ನು ನಡೆಸ್ತಾ ಇರುವಂತದ್ದು. ನೀತಿ.
ಓಕೆ, thank you Santosh ತಮ್ಮೆಲ್ಲ ಡೀಟೇಲ್ಸ್ಗಾಗಿ.